ಮನುಷ್ಯರಿಗೆ ಕಷ್ಟ, ಸುಖ, ನೆಮ್ಮದಿ ಇವೆಲ್ಲದರ ಮಧ್ಯೆ ಒಂದು ಜೀವನ ಅನ್ನೋದು ಒಂದು ಬರುತ್ತೆ. ದೇವರನ್ನ ನಂಬಿ ಮತ್ತೆ ದೇವರ ಮೇಲೆ ಸಾಕಷ್ಟು ಜನ ಮೊರೆ ಹೋಗ್ತಾರೆ. ತಮ್ಮ ಕಷ್ಟಗಳನ್ನ ಈಡೇರಿಸುವ ಸಲುವಾಗಿ, ತಮ್ಮ ಕಷ್ಟಗಳ ಪರಿಹಾರಕ್ಕೋಸ್ಕರ ಆ ಹಲವಾರು ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದು. ಸೊ ಹಾಗೆ ಮಂಡ್ಯ ಜಿಲ್ಲೆಯ ಹುಲ್ಕೆರೆ ಕೊಪ್ಪಲು ಗ್ರಾಮದಲ್ಲಿರುವಂತಹ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಒಂದಿದೆ. ಸೊ ಇಲ್ಲಿಗೆ ಸಾಕಷ್ಟು ಭಕ್ತಾದಿಗಳು ತಮ್ಮ ಕಷ್ಟಗಳನ್ನ ಈಡೇರಿಸುವ ಸಲುವಾಗಿ ಭಕ್ತಾದಿಗಳು ಈ ದೇವರನ್ನ ನಂಬಿ ಬರ್ತಾ ಇರುವಂತದ್ದನ್ನು ನಾವು ನೋಡ್ಬೋದು. ಈಗ ಹಾಗೆ ನೀವು ನೋಡ್ತಾ ಇದ್ದೀರಾ, ಏನು ಮಂಡ್ಯ ಜಿಲ್ಲೆಯ ಹುಲ್ಕೆರೆ ಕೊಪ್ಪಲಿನಲ್ಲಿರುವಂತಹ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಏನಿದೆ, ಸುಂದರವಾದಂತಹ ದೇವಸ್ಥಾನ. ಇದನ್ನು ನಿರ್ಮಾಣಕ್ಕೆ ಧರ್ಮದರ್ಶಿಗಳಾಗಿರ್ಬೋದು, ಈ ಮಂಡ್ಯ ಜಿಲ್ಲೆ ಈ ಹುಲ್ಕೆರೆ ಕೊಪ್ಪಲಿನ ಗ್ರಾಮಸ್ಥರಾಗಿರ್ಬೋದು, ಸಾಕಷ್ಟು ಶ್ರಮವನ್ನು ವಹಿಸಿರುವಂತದ್ದು. ಸೊ ಇಲ್ಲಿ ಇದ್ರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸ್ವತಃ ತಾಯಿನೇ ಮೂಡಿ ಬಂದಿರುವಂತದ್ದು ಬಹಳ ವಿಶೇಷವಾಗಿದೆ. ಭಕ್ತಾದಿಗಳ ಕಷ್ಟ, ಸುಖ, ನೋವುಗಳನ್ನು ಸ್ಪಂದಿಸುವ ಸಲುವಾಗಿ ಸಾಕಷ್ಟು ವಿಶೇಷ ಪೂಜೆಗಳನ್ನು ಕೂಡ ಮಾಡಿಕೊಳ್ಳಲಾಗುತ್ತದೆ. ಸೊ ಇಲ್ಲಿ ಬಂದಂತ ಭಕ್ತಾದಿಗಳು ಸಾಕಷ್ಟು ಜನ ತಾಯಿಯ ಕೃಪೆ ನಮಗೆ ಲಭಿಸಿದೆ. ಸಾಕಷ್ಟು ಜನ ಬಂದು ತಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಬರ್ತಾನೆ ಹೋಗ್ತಾ ಇರ್ತಾರೆ. ಇಲ್ಲಿ ಧರ್ಮದರ್ಶಿಗಳಾದಂತಹ ಶ್ರೀ ರಾಜೇಶ್ ಗುರುಜಿ ಅವರು ಸಹ ಸೊ ಬಂದಂತ ಭಕ್ತಾದಿಗಳ ಕಷ್ಟ, ಸುಖ, ನೋವು ನಲಿವಿಗೆ ಪರಿಹಾರ ಸಿಗುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಒಂದು ವಿಶೇಷ ಪೂಜೆ ಕೈಂಕರ್ಯಗಳನ್ನಾಗಿರ್ಬೋದು ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ತಾಯಿ ನೆಲೆಸಿರುವಂತಹ ಒಂದು ಗರ್ಭಗುಡಿಯಲ್ಲೂ ಕೂಡ ಸಾಕಷ್ಟು ವಿಶೇಷ ಪೂಜೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತದೆ. ಸೊ ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳಿಗೂ ಕೂಡ ಪರಿಹಾರಗಳು ಕೂಡ ಸಿಗ್ತಾ ಇದೆ. ಹಾಗೆ ಬಹಳ ವಿಶೇಷವಾಗಿ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನದಂದು ಬಹಳ ವಿಶೇಷ ಪೂಜೆಗಳನ್ನು ಮಾಡ್ತಾ ಮಾಡ್ತಾ ಹೋಗ್ತಾರೆ. ಸೊ ತೀರ್ಥಸ್ಥಾನ ಆಗಿರ್ಬೋದು, ಮತ್ತೆ ಪ್ರತ್ಯಂಗಿರಿ ಹೋಮ ಆಗಿರ್ಬೋದು, ಇವೆಲ್ಲ ಬಹಳ ವಿಶೇಷವಾಗಿರುತ್ತದೆ. ಸೊ ಇದಕ್ಕಾಗಿ ಸಾಕಷ್ಟು ಜನ ಭಕ್ತಾದಿಗಳು ಕೂಡ ತಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ ಏನು ಪ್ರತ್ಯಂಗಿರಿ ಹೋಮದಲ್ಲೂ ಭಾಗವಹಿಸ್ತಾರೆ. ಹಾಗೆ ತೀರ್ಥ ಸ್ನಾನ ಮಾಡಿ ತಮ್ಮ ಕಷ್ಟಗಳನ್ನ ಕಳೀಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ತೀರ್ಥ ಸ್ನಾನ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗುವಂತದ್ದನ್ನು ನಾವು ನೋಡ್ತಾ ಇರ್ತೀವಿ. ಸೊ ಈಗ ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಭಕ್ತಾದಿಗಳು ಯಾವುದೇ ವಿಶೇಷ ದಿನವಾಗದೇರೂ ಕೂಡ ಸಾಮಾನ್ಯ ದಿನದಲ್ಲೂ ಕೂಡ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತದ್ದು. ಸೊ ಹಾಗೆ ಮುಂದುವರೆದು ಬನ್ನಿ, ಒಂದಷ್ಟು ಭಕ್ತಾದಿಗಳನ್ನು ಕೂಡ ತಮ್ಮ ಅಭಿಪ್ರಾಯವನ್ನ ಕೇಳ್ಕೊಳ್ಳೋಣ. ನಮಸ್ತೆ ಮೇಡಮ್, ಎಲ್ಲಿಂದ ಬರ್ತಾ ಇರೋದು ನೀವು?
ನಾವು
ಸಿರ್ಸಿಯಿಂದ. ಸೊ ಈಗ ಎಷ್ಟು ವರ್ಷದಿಂದ ಈ ಪುಣ್ಯಕ್ಷೇತ್ರಕ್ಕೆ ಬರ್ತಾ ಇದ್ದೀರಾ?
ಇಲ್ಲ, ಇದೆ
ಇದೇ ಫಸ್ಟ್. ಏನ್ ಅನ್ನಿಸ್ತಾ ಇದೆ?
ಇಲ್ಲ, ಕೇಳ್ಕೊಂಡಿದೀವಿ ನೋಡಿ ಲಕ್ಷ.
ಅಲ್ಲಿ ಏನ್ ಸಂಕಲ್ಪ ಮಾಡ್ಕೊ ಬಂದಿದ್ದೀರಿ ಈ ದೇವಸ್ಥಾನಕ್ಕೆ? ಮನಿ ಪ್ರಾಬ್ಲಮ್. ನಿಮ್ಗೆ ಹೇಗ್ ಗೊತ್ತಾಯ್ತು ಈ ದೇವಸ್ಥಾನದ ಪರಿಚಯ ಮತ್ತೆ ಇದು ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ?
ಅದು ಬಸವಣ್ಣ
ಇದು ಮೊದಲನೇ ಸಲ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಖುಷಿ ಅನ್ಸ್ತದೆ.
ವಾತಾವರಣ ಮತ್ತೆ ಇಲ್ಲಿನ ದೇವಸ್ಥಾನ ಮತ್ತೆ ಇಲ್ಲಿ ಗುರುಜಿಯವರ ಮಾರ್ಗದರ್ಶನ ನಿಮ್ಗೆಲ್ಲ ಹೇಗ್ ಅನಿಸ್ತಾ ಇದೆ ಅಂತ? ಚೆನ್ನಾಗಿದೆ. ಸೊ ಹಾಗೆ ಮತ್ತೊಬ್ಬರನ್ನು ಕೂಡ ಮಾತಾಡ್ತಾ ಹೋಗ್ತೀವಿ. ಮೇಡಮ್ ನಮಸ್ತೆ, ಎಲ್ಲಿಂದ ಬರ್ತಾ ಇರೋದು?
ನಾವು ಸಿರ್ಸಿಯಿಂದ.
ಸಿರ್ಸಿಯಿಂದಾನೆ. ಸೊ ತುಂಬಾ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರೆ, ಸೊ ಮಂಡ್ಯ ಜಿಲ್ಲೆಯಲ್ಲಿ ಈ ತರ ಒಂದು ಹುಲ್ಕೆರೆ ಕೊಪ್ಪಲಲ್ಲಿ ಏನು ಪವಾಡ ಬಸಪ್ಪನವರದ್ದು.
ಅವಾಗ ಕೇಳಿದ್ವಿ ನಾವು ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ವಿ. ಮೊನ್ನೆ ಬೆಂಗಳೂರಿಗೆ ಬಂದಾಗ ಬರ್ತಾ ಬಂದಾಗ ನೋಡಿದ್ವಿ ನಾವು. ಒಂದ್ಸಲ ಹೋಗ್ ಬರ್ಬೇಕು ನೋಡೋಣ ಅಂತ.
ಇದು ಮೊದಲನೇ ಸಲ ಬರ್ತಾ ಇರೋದ ನೀವು, ಏನ್ ಅನಿಸ್ತಾ ಇದೆ?
ಪರವಾಗಿಲ್ಲ, ಇನ್ನು ಈಗ ಫಸ್ಟ್ ಬಂದಿದ್ವಿ. ಆ ತಾಯಿ ಒಳ್ಳೇದ್ ಮಾಡಿದ್ರೆ ಮತ್ತೊಂದ್ಸಲ ಬಂದು ಅವ್ರದ್ದು ಮಾಡ್ಕೊಂಡು ಹೋಗ್ತೀವಿ ಪೂಜೆ ಪುನಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನ ಭಕ್ತಾದಿಗಳು ಕೂಡ ಬಂದು ಸಾಕಷ್ಟು ವಿಶೇಷ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ಮೊದಲನೇ ಸಲ ಬಂದ್ರು ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಅನ್ನ ಕೊಡ್ತಿರುವಂತದ್ದು. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಏನು ಅಂಜನಾ ಶಾಸ್ತ್ರವನ್ನು ಕೂಡ ಹೇಳುವಂತದ್ದು ವಿಶೇಷವಾಗಿದೆ. ಅಂದ್ರೆ ತಮ್ಮ ಕಷ್ಟಗಳು ಏನೇನೆಲ್ಲ ಬರುತ್ತೆ, ತಮ್ಗೆ ಏನೇನೆಲ್ಲ ಸಮಸ್ಯೆಗಳಿದೆ ಅದನ್ನ ಅಂಜನ ಹಾಕಿ ನೋಡೋದ್ರ ಮೂಲಕ ಬಹಳ ವಿಶೇಷವಾಗಿ ಒಂದು ಪರಿಹಾರನ ಕಂಡುಕೊಳ್ಳೋ ರೂಪದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗ್ತಾ ಇದ್ದಾರೆ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಇದಿಷ್ಟು ಏನು ಹುಲ್ಕೆರೆ ಕೊಪ್ಪಲು ಗ್ರಾಮದಲ್ಲಿರುವಂತಹ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದ ಮಹಿಮೆ ಆಗಿರುವಂತದ್ದು. ಸೊ ಕ್ಯಾಮರಾ ಪರ್ಸನ್ ಮಧು ಜೊತೆ ಮಂಜುನಾಥ್, ಟಾರ್ಗೆಟ್ ನ್ಯೂಸ್, ಮೈಸೂರು.